ಏನು ಕಳದು ಅಷ್ಟೊಂದು ಸತಿ ಕಣ್ಣಲ್ಲಿ ನೀರು?
ಅದು ಮಾತಾಡೋ ಹಂಗೆ ಫ್ಲೋಯಿಂಗ್. ಅವ್ರು ನೆನೆಸ್ಕೊಂಡ್ರೆ ಆ ಚಿತ್ರ ಹಂಗೆ ಮನ್ಸಿಗೆ ಬಂದ್ಬಿಡ್ತದೆ. ನಾವು ಅಣ್ಣವ್ರ ಚಿತ್ರ ಒಂದು ಯಾರಿವನು ಅನ್ನುವಂಥ ಚಿತ್ರಕ್ಕೆ ಇಲ್ಲಿಂದ ಊಟಿಗೆ ಇಲ್ಲಿಂದ ಕಾರುಗಳಲ್ಲಿ ಹೋದ್ವಿ ನಾವು. ಅಣ್ಣವರು ಅಕ್ಕವರು ಎಲ್ಲ ಒಂದು ಕಾರಲ್ಲಿ ಬಂದರು. ನನ್ನ ಜೊತೆ ಬಿ ಸರೋಜಾದೇವಿಯವರು ಹಾಗೂ ಅವ್ರ ಮಗಳು ಮತ್ತು ಅವ್ರ ಅಳಿಯ 3 ಜನ ಬಂದರು. ನಾನು ಅವ್ರನ್ನ ಕಾರಲ್ಲಿ ಊಟಿ ಕರ್ಕೊಂಡು ಹೋದ್ವಿ. ಊಟಿಲಿ ನಾವು ನಟರಾಜ ಟಾಕೀಸ್, ನಟರಾಜ ಹೋಟ್ಲಲ್ಲಿ ರೂಮ್ ಮಾಡಿದರು. ಆ ಹೋಟ್ಲಲ್ಲಿ ನಾವೆಲ್ಲ ಹೋಗಿ ತಂಗಿದ್ವಿ. ಅವತ್ತು ರಾತ್ರಿ ತುಂಬ ಚಳಿ, ತುಂಬ ಮಳೆನೂ ಇತ್ತು. ಅದೆಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಶೂಟಿಂಗೋಸ್ಕರ ಬಟಾಣಿಕಲ್ ಗಾರ್ಡನ್ ಹತ್ರ ಬಂದ್ವಿ. ಬೆಳಗ್ಗೆ ಸುಮಾರು 9:30 10 ಗಂಟೆ ನಾವು ಶೂಟಿಂಗ್ ಮಾಡ್ತಾಯಿದ್ದೀವಿ. ಆವಾಗ ಈ ಬಿಸಿಲು ಅರ್ಧಂಬರ್ಧ, ಈ ಮಳೆ ಒಂದು ಸ್ವಲ್ಪ, ಈ ರೀತಿಲಿ ತೊಂದರೆಲೇ ಚಿತ್ರೀಕರಣ ನಡೀತಾಯಿತ್ತು. ಆ ಸಮಯದಲ್ಲಿ ಈ ಸಣ್ಣ ಮಕ್ಕಳು ಅಂದರೆ ನೀವು ಯಾವ ರೀತಿ ಕರಿಬೋದು ಅಂದರೆ ಈ UKG, LKG ಮತ್ತು 1ನೇ ಕ್ಲಾಸು, 2ನೇ ಕ್ಲಾಸು, 3ನೇ ಕ್ಲಾಸು, 4ನೇ ಕ್ಲಾಸು, 5ನೇ ಕ್ಲಾಸು, 6ನೇ ಕ್ಲಾಸು, 7ನೇ ಕ್ಲಾಸು, ಹೀಗೆ ತರಗತಿ ನಂತರ ತರಗತಿ, ತರಗತಿ ನಂತರ ತರಗತಿ ಮಕ್ಕಳು ಆ class teachers "We are protecting Rajkumar" ಅಂತ ಒಂದು ಕತ್ತಿಗೆ ಒಂದು ಬರವಣಿಗೆ ಮೂಲಕ ಬರ್ಕೊಂಡು ಕಪ್ಪು ಬಾವುಟನ ತೋರಿಸ್ಕೊಂಡು ನಾವು ಈ ಪಕ್ಕ ಇದ್ದೀವಿ, ಕೊಳದ ಈ ಪಕ್ಕ, ಕೊಳದ ಆ ಪಕ್ಕ ಅವರೆಲ್ಲ ಆ ರೀತಿ ಒಂದು ಪ್ರೊಟೆಕ್ಷನ್ ಮಾಡ್ತಾ ಹೋದರು. ಮೊದಲಿಂದನೂ ನಿಮಗೆ ಗೊತ್ತಿರೋದೆ, ಈ ತಮಿಳ್ನಾಡಿಗೂ ಕರ್ನಾಟಕಕ್ಕೂ ಸ್ವಲ್ಪ ಈ ಭಾಷೆ ಸಮರ ಇದ್ದದ್ದೇ, ತಮ್ಮೆಲ್ಲರಿಗೂ ಗೊತ್ತಿದ್ದೆ. ಇದಕ್ಕೋಸ್ಕರ ಏನೋ ಮಾಡ್ತಾ ಅವರೇನೋ, ನಾವು ಕನ್ನಡದವರು, ಇವ್ರು ತಮಿಳವರು, ನಾವು ಇವ್ರ ಜಾಗದಲ್ಲಿ ಬಂದು ನಾವು ಚಿತ್ರೀಕರಣ ಮಾಡ್ತಾ ಇದ್ದೀವಿ ಅಂತ ಅಂದ್ಕೊಂಡು ಈ ಒಂದು ಪ್ರೊಟೆಸ್ಟ್ ಮಾಡ್ತಾವ್ರೆ ಅಂತ ನಮ್ಮ ಭಾವನೆ. ನಮ್ಮ ಚಿತ್ರೀಕರಣ ಆರಾಮಾಗಿ ನಡೀತಾನೆ ಇತ್ತು. ಆನಂತರ ಯಾವಾಗ SLC ಹುಡುಗರು ಮತ್ತು ಫಸ್ಟ್ PUC ಹುಡುಗರು, ಸೆಕೆಂಡ್ PUC ಹುಡುಗರು, ಡಿಗ್ರಿ ಹುಡುಗರು ಯಾವಾಗ ಬಂದರೋ ಅವರೆಲ್ಲ ಬಂದಿದ್ದು ಶಸ್ತ್ರಾಸ್ತ್ರಗಳಲ್ಲೇ ಬಂದರು ಪೂರ್ತಿ. ಈ ಸೈಕಲ್ ಚೈನ್ ಅಂತೆ, ಬಾಟ್ಲಂತೆ, ಆಮೇಲೆ ಈ ಕಲ್ಲು. ಆಗಿನ ಕಾಲದಲ್ಲೆಲ್ಲ ನಿಮಗೆ ಈ ಸಂಡಾಸ್ ಮಾಡೋಕ್ಕೆ ಒಂದು ಡಬ್ಬ ಇಟ್ಬಿಡೋದು, ಮೇಲ್ಗಡೆ ಟಾಯ್ಲೆಟು. ಆ ಟಾಯ್ಲೆಟಲ್ಲಿ ಡಬ್ಬಕ್ಕೆ ನೀವು ಸಂಡಾಸ್ ಮಾಡ್ಬೋದು. ಆ ಡಬ್ಬದಲ್ಲಿರೋ ಸಂಡಾಸೆಲ್ಲ ತಗೊಂಬಂದು ಎಲ್ಲ ಟೆಕ್ನಿಷಿಯನ್ ಮೂತಿಗಳಿಗೂ ಬರೆದ್ಬಿಟ್ರು. ಬಳದ್ಬಿಟ್ಟು ಆಮೇಲೆ ಹೊಡೆಯೋಕ್ಕೆ ಶುರು ಮಾಡಿದ್ರು ಅಂದರೆ ಹಂಗಿಂಗೆ ಹೊಡೆಯೋಕ್ಕೆ ಶುರು ಮಾಡಲಿಲ್ಲ. ಈ ಎಲ್ಲರನ್ನೂ ಹೊಡೆಯುವಾಗ ನಾವು ಅಣ್ಣವ್ರನ್ನ ರಕ್ಷಣೆ ಮಾಡೋಕೆ ಹೋದ್ವು. ನಾವು ಭಿಕ್ಷೆ ಬೇಡಿದ್ದು ಅಷ್ಟಿಷ್ಟಲ್ಲ. 5 ನಿಮಿಷದಲ್ಲಿ ಈ ಒಂದು ಸನ್ನಿವೇಶ ನಡೀತು. ಅಣ್ಣವ್ರನ್ನ ಕೊಲ್ಲಬೇಕು ಅಂತಂದ್ಬಿಟ್ಟು ಆ ಹುಡುಗರು ತೀರ್ಮಾನ ತಗೊಂಬಿಟ್ಟಿದ್ರು. ಎಲ್ಲ ವಯಸ್ಸಿನ ಹುಡುಗರು. ಅವ್ರ ಮುಂದೆ ನಾವಿಲ್ಲಿ ಎಷ್ಟು ಒಂದು 25ರಿಂದ 30 ಜನ ನಾವಿರ್ಬೋದು. ಅವರು 100-150 ಜನ ಬಂದು ಸೇರ್ಕೊಂಬಿಟ್ರು. ಅಣ್ಣವರು ನಾವು ಎಷ್ಟು ಪ್ರೊಟೆಕ್ಷನ್ ಕೊಡಬೇಕೋ ಅಷ್ಟು ನಾವು ಕೊಡ್ತಾ ಹೋದ್ವಿ. ಅವ್ರು ಕಾಲು ಹಿಡ್ಕೊಂಡಿದ್ದು ಆಯಿತು, ಭಿಕ್ಷೆ ಬೇಡಿದ್ದು ಆಗೋಯ್ತು. ಅವರು ಭಾರಿ ದೊಡ್ಡವರು, ಅವ್ರನ್ನ ಮುಟ್ಬೇಡಿ, ಹುಟ್ಟುಡುಂಗಣ್ಣ ಹುಟ್ಟುಡುಂಗಣ್ಣ ಅಂತ ಭಿಕ್ಷೆ ಬೇಡ್ಬಿಟ್ವಿ ನಾವೆಲ್ಲ. ಆದರೂ ಅವ್ರ ಮೇಲೆ ಹೊಡೆದ್ಬಿಟ್ರು. ಅದೊಂದು ಸನ್ನಿವೇಶ ತಡ್ಕೊಳಕ್ಕಾಗಲಿಲ್ಲ ನಮಗೆ. ಚೈನಲ್ಲಿ ಹೊಡೆದ್ಬಿಟ್ರು ಅವ್ರಿಗೆ. ಅವ್ರು ಇದ್ದಿದ್ದ ಕಲರ್ಗೆ, ಆ ಬೆನ್ನಲ್ಲಿ ಬಂದಿದ್ದ ರಕ್ತಕ್ಕೆ ನಮಗೆ ತಲೆನೇ ಕೆಟ್ಟೋಯ್ತು. ಅವ್ರನ್ನ ಕೆಳಗಡೆ ಮಲಗಿಸ್ಬಿಟ್ಟು ಅವ್ರ ಮೇಲೆ ನಾನು, ನನ್ನ ಮೇಲೆ ಯತಿರಾಜ, ಈ ಥರ ಮಲ್ಕೊಂಬಿಟ್ವಿ. ಅವ್ರಿಗೆ ಏಟ್ ಬೀಳದೇ ಇರಲಿ ಅಂತ. ಬೀಳದಂತೂ ಏಟ್ ಬಿದ್ದೇ ಹೋಯ್ತು ಅವ್ರಿಗೆ. ನಾವಿದ್ದು ಏನೂ ಮಾಡೋಕ್ಕಾಗಲಿಲ್ಲ, ತಪ್ಸೋಕ್ಕೂ ಆಗಲಿಲ್ಲ. ಆ ಒಂದು ಘಟನೆ ನಡೆದೇ ಹೋಯ್ತು. ಅವ್ರನ್ನ ರಕ್ಷಣೆ ಮಾಡಿ ಅಲ್ಲಿಂದ ಅವ್ರನ್ನ ಕಾರ್ ಕರ್ಕೊಂಬಂದು ಆ ರೂಮಲ್ಲಿ ಸೇರಿಸಿ, ಅಣ್ಣವರು ಶರ್ಟ್ ಬಿಚ್ಚಿ ಆ ಒಂದು ಒಡೆದಿರೋ ಚೈನ್ ಏಟ್ನಲ್ಲಿ ಅವರು ಸುಳ್ಳು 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 ಸುಳ್ಳಿಯಾಗಿ ಆ ಚರ್ಮ ಎದ್ದು ಬಂದುಬಿಟ್ಟಿತ್ತಲ್ಲ, ಅವ್ರ ಕಲರ್ಗೆ ಅದು ಸಿಕ್ಕಾಪಟ್ಟೆ ಎದ್ದು ಕಾಣೋದು. ಏನಪ್ಪ ಇಷ್ಟೊಂದು ಹೊಡೆದ್ಬಿಟ್ಟಿದಾರಲ್ಲ. ಅಕ್ಕ ಅವ್ರು ನೋಡ್ತಾರೆ, ಅಕ್ಕ ಅವ್ರು ತಡ್ಕೊಳಕ್ಕಾಗ್ತಾಯಿಲ್ಲ, ಆ ರೀತಿ ಕೂಗಾಡ್ತಾ ಇದ್ದಾರೆ, ಅಳ್ತಾನೇ ಇದ್ದಾರೆ ಜೋರಾಗಿ. ಆ ರಕ್ತ ಸುರಿತಾ ಇತ್ತು, ಆ ಬೆನ್ನಲ್ಲಿರೋ ಚರ್ಮ ಕಿತ್ತೋಗ್ಬಿಟ್ಟಿತ್ತು. ಅದು ನೋಡೋಕ್ಕಾಗದೇ ಇರೋಂಥ ಒಂದು ಸನ್ನಿವೇಶ ಅದು. ಅಲ್ಲಿ ನಮಗೆ ಯಾವುದೇ ಥರವಾದ ಪೊಲೀಸ್ ಪ್ರೊಟೆಕ್ಷನ್ ಆಗಲಿ, ರಾಜಕೀಯದವ್ರ ಪ್ರೊಟೆಕ್ಷನ್ ಆಗಲಿ ನಮಗೆ ಸಿಕ್ಕಲಿಲ್ಲ. ಯಾತಕ್ಕೋಸ್ಕರ ಸಿಕ್ಕಲಿಲ್ಲ ಅನ್ನೋದು ಇವತ್ತು ನನಗದು ಒಂದು ಪ್ರಶ್ನೆನೇ ಆಗಿದೆ. ಈ ಕಡೆ ರೂಪಾದೇವಿಯವ್ರನ್ನ ಇನ್ನಿಲ್ದಂಗೆ ಹಿಂಸೆ ಮಾಡಿಬಿಟ್ಟಿದ್ರು ಎಲ್ಲರೂ, ಪ್ರತಿಯೊಬ್ಬರೂ. ಆ ಹುಡುಗರು ಆ ವಯಸ್ಸು, ಆ ಯಮ್ಮನ ಒಂದು ಅಂದ, ಇದನ್ನೆಲ್ಲ ನೋಡಿಕೊಂಡ್ರೆ ಪೂರ್ತಿ ಮೈಯೇ ಬೆತ್ತಲೆ ಮಾಡಿಬಿಟ್ಟಿದ್ರು ಆ ಯಮ್ಮನ್ನ. ಪೂರ್ತಿ ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟು ಅವ್ರಿಗೆ ಇಷ್ಟ ಬಂದಂಗೆಲ್ಲ ಆ ಯಮ್ಮನಿಗೆ ಮುತ್ಕೊಡೋದಾಗಲಿ ಅಥವಾ ಕಚ್ಚೋದಾಗಲಿ ಇದೆಲ್ಲ ಮಾಡಿಬಿಟ್ಟಿದ್ರು. ಆ ಯಮ್ಮನ್ನ ಎತ್ಕೊಂಡು ನಮ್ಮ ಶೂಟಿಂಗ್ ಬಸ್ಸೊಳಗೆ ನಾನೇ ಕರ್ಕೊಂಡೋಗಿ ಕೂಡಿಸ್ಕೊಂಡೆ. ಆ ನಂತರ ನಾವು ಆ ಬಸ್ಸಲ್ಲೇ ಆ ಯಮ್ಮನ ಕರ್ಕೊಂಬಂದು ರೂಮ್ ಸೇರಿಸ್ಕೊಂಡು, ಆ ರೂಮಿಂದ ತಿರ್ಗಾ ಆ ಯಮ್ಮನ ಬೆಂಗಳೂರು ಬರೋರ್ಗು ಬೇರೆಯವ್ರ ಕಾರಲ್ಲೇ ಬಂದರು. ನಾನು ತಿರ್ಗಾ ಮತ್ತೆ ಆ ಗಲಾಟೆ ವಿಷಯ ಎಲ್ಲ ಮುಗಿಸ್ಕೊಂಡು ಈ ನಟರಾಜ ಹೋಟೆಲಿಂದ ಬಿ ಸರೋಜಾದೇವಿಯವರು, ಅವ್ರ ಮಗಳು, ಅವ್ರ ಅಳಿನ ಕರ್ಕೊಂಡು ಬಂದೆ. ಬರೋವಾಗ ನನಗೆ ಗಾಡಿ ಓಡ್ಸೋಕ್ಕಾಗ್ತಾಯಿರಲಿಲ್ಲ, ಅಷ್ಟು ಏಟು ಹೊಡೆದ್ಬಿಟ್ಟಿದ್ರು ಬೆನ್ನಿಗೆ. ಕಷ್ಟಪಟ್ಟು ಓಡಿಸ್ಕೊಂಡು ಬರ್ತಾಯಿದ್ದೆ. ಆಗ ಬಿ ಸರೋಜಾದೇವಿಯವರು ಅಂದರು, ನೀವೆಲ್ಲ ಕೈಗೆ ಬಳೆ ತೊಟ್ಕೊಂಡು ಕೂತಿದ್ರ ಅಂತ. ನಂಗೆ ಭಾಳ ನೋವಾಯಿತು. ನಮ್ಮ ಕೈಯಲ್ಲಾಗಿದ್ದು ನಾವು ಮಾಡ್ದೋ, ಬಳೆ ತೊಟ್ಕೊಂಡು ಕೂತ್ಕೊಳ್ಳೋಕ್ಕಂತೂ ಹೋಗಿರಲಿಲ್ಲ. ಆದರೆ ಅಮ್ಮ ಆ ಥರ ಮಾತಾಡ್ಬಿಟ್ರು ನನ್ನ. ಅದನ್ನೂ ಬಂದು ಅಕ್ಕವ್ರ ಹತ್ರ ನಾನು ಹೇಳ್ಕೊಂಡೆ, ಈ ಥರ ಅಂದ್ಲು ಅಮ್ಮ ಅಂತ. ಅಕ್ಕವ್ರು ನಾನು ಮಾತಾಡ್ತೀನಿ ಬಿಡು ಅಂತಂದರು. ಅಲ್ಲಿಂದ ನಾವು ಬಂದು ಬೆಂಗಳೂರು ಸೇರ್ತೀವ ಅಂತ ಒಂದು ಮನಸ್ಥಿತಿ ಆಗ್ಬಿಟ್ಟಿತ್ತು.